ನಮಃ. ಇವತ್ತು ನಮ್ಮ Chikkanayakanahalli ತಾಲೂಕಿನಲ್ಲಿ ಪೂಜ್ಯರ ನಡೆ ಭಕ್ತರ ಮನೆ ಮನಗಳ ಕಡೆಗೆ ವಿಶೇಷ ಕಾರ್ಯಕ್ರಮವನ್ನು ಇಟ್ಕೊಂಡಿರುವಂಥದ್ದು. ಈ ಒಂದು ಕಾರ್ಯಕ್ರಮ ನಮ್ಮ Chikkanayakanahalli ತಾಲೂಕಿನ ಸಮಸ್ತ ಭಕ್ತರು ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ವನಕಲ್ಲು ಮಲ್ಲೇಶ್ವರ ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತಾರು ಈ ಕಾರ್ಯಕ್ರಮ ಫೆಬ್ರವರಿ ಇಪ್ಪತ್ತೊಂದರಿಂದ ಮಾರ್ಚ್ ಒಂದರವರೆಗೆ ಎಂಟು ದಿನಗಳ ಕಾಲ ಈ ಕಾರ್ಯಕ್ರಮ ನಡೆಯುವುದರಿಂದ ಪೂಜ್ಯರ ನಡೆ ಭಕ್ತರ ಮನೆ ಮನಗಳ ಕಡೆಗೆ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು. ಆ ಜಾತ್ರೆಯ ಕರಪತ್ರವನ್ನ ನಮ್ಮ Chikkanayakanahalli ತಾಲೂಕಿನಲ್ಲಿ ಬಿಡುಗಡೆ ಮಾಡುವುದರ ಮೂಲಕವಾಗಿ ಈ ತಾಲೂಕಿನಲ್ಲಿ ನಾವು ಇಪ್ಪತ್ತೇಳು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಏಳು ದಿನಗಳ ಕಾಲ ಪೂಜ್ಯರ ನಡೆ ಭಕ್ತರ ಮನೆ ಮನಗಳ ಕಡೆ ಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿರುವಂಥದ್ದು. ಮೊದಲನೆಯ ದಿನ ಹೋಬಳಿ ಹುಳಿಯಾರ್ ಹೋಬಳಿ ಮತ್ತೆ ಕಂದಕೆರೆ ಹೋಬಳಿ, ಶೆಟ್ಟಿಹಳ್ಳಿ ಶೆಟ್ಟಿಕೆರೆ ಹೋಬಳಿ, ಕಸ್ಬಾ ಹೋಬಳಿ, ಅಂದನಕೆರೆ ಹೋಬಳಿ, ಒಟ್ಟು ಐದು ಹೋಬಳಿಗಳಿಗೆ ಪೂಜ್ಯರ ಜೊತೆಯಲ್ಲಿ ಸಮಸ್ತ ಭಕ್ತರು ಒಂದು ವಾರಗಳ ಕಾಲ ಪೂಜ್ಯರ ಜೊತೆಗೆ ಬರುವಂಥದ್ದು. ಇಂತಹ ಸಂದರ್ಭದಲ್ಲಿ ಬಾಲ್ಯ ವಿವಾಹ ನಿಷೇಧದ ಬಗ್ಗೆ ಜಾಗೃತಿ, ಮೌಢ್ಯತೆ ಕಂದಾಚಾರದ ಬಗ್ಗೆ ನಿಷೇಧವಾಗಿರುವಂಥದ್ದರ ಬಗ್ಗೆ ಅವರಿಗೆ ಜಾಗೃತಿ ಮೂಡಿಸುವಂಥದ್ದು, ಶಿಕ್ಷಣ, ಸಂಘಟನೆ ಮತ್ತು ಉದ್ಯೋಗ. ಮೊದಲು ಶಿಕ್ಷಣ, ಎರಡನೇದು ಉದ್ಯೋಗ ಮತ್ತು ಶಿ ಸಂಘಟನೆ, ಹೋರಾಟ ಮತ್ತು ಶುದ್ಧ ಆಧ್ಯಾತ್ಮ ಮತ್ತು ಸಮಾಜ ಸೇವೆ, ಐದು ಮಂತ್ರದೊಂದಿಗೆ ಸಮಾಜ ಜಾಗೃತಿಯನ್ನ ಮಾಡುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂಥದ್ದು. ನಿರುದ್ಯೋಗಿಗಳಿಗೆ ಉದ್ಯೋಗವನ್ನ ಕಲ್ಪಿಸುವಂಥದ್ದು, K S I A S ಮಕ್ಕಳು ಓದುವಂಥವರಿಗೆ ತರಬೇತಿ ಮಾಡುವುದರ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂಥದ್ದು. ಇಲ್ಲಿ ಅನ್ನ ಹರಿವ ಆಶ್ರಯವನ್ನ ವನಕಲ್ಲು ಮಠದಲ್ಲಿ ನೀಡ್ತಾ ಇರುವಂಥದ್ದು ಉಚಿತವಾಗಿ. ಇಂತಹ ಸಂದರ್ಭದಲ್ಲಿ ಭಕ್ತರು ನೀಡುವ ದವಸ ಧಾನ್ಯವನ್ನ ಆ ಆಶ್ರಮದ ಮಕ್ಕಳಿಗೆ ನಿತ್ಯ ದಾಸೋಹಕ್ಕೆ ಮತ್ತು ವಯೋವೃದ್ಧರಿಗೆ ಗೋಶಾಲೆಗೆ ವ್ಯವಸ್ಥೆಯನ್ನ ನಮ್ಮ ಎಲ್ಲ ಭಕ್ತರು ಮಾಡ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಜಾಗೃತಿ ಕಾರ್ಯಕ್ರಮ ಹಾಕೊಂಡಿರುವಂಥದ್ದು. ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ. ತಮ್ಮೆಲ್ಲರಿಗೂ ಶರಣು ಶರಣ.
ಎಲ್ಲ ಕಡೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಕುಲ ಬಾಂಧವರು ಆ, ಒಂದು ಮೀಟಿಂಗ್ ಮಾಡಿ ಈ ನಮ್ಮ ಶೆಟ್ಟಿಕೆರೆ ಹೋಬಳಿ, ಅಂದನಕೆರೆ ಹೋಬಳಿ ಮತ್ತು ಕಂದಿಕೆರೆ ಹೋಬಳಿ, ಕಸಬಾ ಹೋಬಳಿ, ಈ ಐದು ಹೋಬಳಿಗಳಲ್ಲಿ ಹಟ್ಟಿ ಅರಿವು ಕಾರ್ಯಕ್ರಮ, ಮೂಢನಂಬಿಕೆ ಇರ್ಬೋದು, ಮೌಢ್ಯತೆ ಇರ್ಬೋದು, ಮತ್ತು ಮಕ್ಕಳಿಗೆ ಎಜುಕೇಷನ್ ಇರ್ಬೋದು, ಐದು ಸುರು ಸೂತ್ರಗಳನ್ನು ಇಟ್ಕೊಂಡು ಆಧಾರವಾಗಿ ಇಟ್ಕೊಂಡು ಈ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ ಇಪ್ಪತ್ತೇಳನೇ ತಾರೀಕಿಂದ ಒಂದು ವಾರಗಳ ಕಾಲ. ಅದನ್ನು ನಮ್ಮ ತಾಲೂಕಿನ ಎಲ್ಲ ನಮ್ಮ ಕುಲ ಬಾಂಧವರು ಯಶಸ್ವಿಯಾಗಿ ನಡೆಸ್ಕೊಟ್ಟು ಅವ್ರ ಜೊತೆ ನಾವು ಕೈ ಕೈ ಜೋಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಟ್ಟು ಇಷ್ಟು ಆ- ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕಾಡುಗಲ್.
ಸಾಕು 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 ಬಿಡು.
ಶ್ರೀ ರಮಾನಂದ ಸ್ವಾಮಿಯವರು ಪ್ರಪ್ರಥಮವಾಗಿ ನಮ್ಮ Chikkanayakanahalli ತಾಲೂಕಿಗೆ ಪ್ರಪ್ರಥಮವಾಗಿ ಬರ್ತಾ ಇದ್ದಾರೆ. ಮತ್ತೆ ನಾವು ಹಿಂದೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಿದ್ವಿ, ಎಲ್ಲ ಸ್ವಾಮೀಜಿಗಳು ಕರೆಸಿ ನಾವು ಹೋಗಿ ಕೇಳ್ಕೊಂಡ್ವಿ. ಅವರು ವಿದೇಶಕ್ಕೆ ಪಿ ಎಚ್ ಡಿ ಮಾಡೋಕ್ಕೆ ತೆರಳಿ ತೆರಳೋದಕ್ಕೋಸ್ಕರ ನಾವು ಬರೋಕ್ಕಾಗ್ಲಿಲ್ಲ ಅಂದರು. ಮತ್ತೆ ಹೋದ್ ಸರಿ ಫೆಬ್ರವರಿಲೇ ಡೇ ಡೇಟ್ ಹೇಳಿದ್ರು, ಆದರೆ ದಿನಾಂಕ ನಿಗದಿಪಡಿಸಿದ್ರು ಸಹ ಬರೋಕ್ಕಾಗ್ಲಿಲ್ಲ.
ಭಕ್ತ ಸ್ವಾಮೀಜಿಯ ನಡೆ ಭಕ್ತರ ನಡೆ ಅನ್ನೋದು ಒಂದು ಕಾರ್ಯಕ್ರಮ ಮೊಟ್ಟ ಮೊದಲಿಗೆ ಎರಡ್ ಸಾವಿರದ ಇಪ್ಪತ್ತಾರು ಮೊದಲನೇ ತಿಂಗಳಲ್ಲಿ ಹಮ್ಮಿಕೊಂಡಿದ್ದಾರೆ. ಏನು ಈ ಇಪ್ಪತ್ತೇಳನೇ ತಾರೀಕು ಹಳ್ಳಿ ಕಡೆ ಕಾರ್ಯಕ್ರಮ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ತಾ ಐದು ಹೋಬಳಿಯ ಎಲ್ಲ ನಮ್ಮ ಸಮುದಾಯದ ಮುಖಂಡರು, ರಾಜಕೀಯ ಮುಖಂಡರು ಹೆಚ್ಚಿನದಾಗಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಸ್ಕೊಡ್ಬೇಕು ಅಂತ ಹೇಳಿ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಡಗಮ್ಮ.
ನೀವು ಮಾತಾಡ್ತೀರಿ.
ಮಾತಾಡು.
ಶ್ರೀ ರಾಮಣ್ಣ ಶ್ರೀ ಬಸವ ರಮಾನಂದ ಸ್ವಾಮಿಗಳ ನಡೆ Chikkanayakanahalli ತಾಲೂಕಿನ ಹಳ್ಳಿಗಳ ಕಡೆ ಈ ಕಾರ್ಯಕ್ರಮವನ್ನು ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕಿಂದ ಬೆಳಿಗ್ಗೆ ಎಂಟು ಗಂಟೆಗೆ ಸೋಮನಹಳ್ಳಿ ಗಾಣದಾಳ್ ಪಂಚಾಯಿತಿಯ ಸೋಮನಹಳ್ಳಿ ಗೊಲ್ರಟ್ಟಿಯಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲಾ ಭಕ್ತರು ಹೆಚ್ಚಿನದಾಗಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಶ್ರೀ.
ನಾ ಏನೇನೋ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ವಾಕ್ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ಮೆಡಿಸನ್ ತೊಗೊಂಡೆ, ಆದರೂ ನನ್ನ ದೇಹದಲ್ಲಿರೋ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂದರೆ ಯಾಕ್ರಿ ಯೋಚನೆ ಮಾಡ್ತೀರಾ? ಚೀನಿ ಶುಗರ್ ಆಮ್ಲನ ಮೂರು ತಿಂಗಳು ನಿರಂತರವಾಗಿ ತಗೊಳ್ಳಿ, ನಿಮ್ಮ ದೇಹದಲ್ಲಿರೋ ಸಕ್ಕರೆ ಖಂಡಿತವಾಗ್ಲೂ ಹತೋಟಿಗೆ ಬರುತ್ತೆ. ಆಮೇಲೆ ನಾನೇ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ.